ತಾರೀಖಿನ ದಿವಸ ಕಾಳೆನಹಳ್ಳಿಯಲ್ಲಿ ಸಂತೋಷ್ ನಾಯಕ್ ಅಂತೇಳಿ ಆತ್ಮಹತ್ಯೆ ಮಾಡ್ಕೊಳ್ತಾನೆ ಆ ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಾನೆ ಏನು ಮಾಡ್ಕೊಳ್ತಾನೆ ಅದಕ್ಕೆ ನಮ್ಗೆ ಸಂಬಂಧ ಇಲ್ಲ ಆಮೇಲೆ ಏಳನೇ ತಾರೀಕಿನ ದಿವಸ ಚೆನ್ನ ಹುಡುಗರು ಒಂದು ಎರಡು ಮೂರು ಜನ ಅದರಲ್ಲಿ ಲೊಕೇಶನ್ ಒಬ್ಬ ಹುಡುಗ ನನಗೆ ಕಾಲ್ ಮಾಡ್ತಾನೆ ಅಣ್ಣ ನನಗೆ ಪೇಕ್ ಐ ಡಿ ಮಾಡಿಕೊಂಡು ಒಬ್ಬ ಹುಡುಗ ಸೊರಬ ತಾಲೂಕಿನ ಒಂದು ಪೇಕ್ ಐ ಡಿ ಮಾಡಿಕೊಂಡು ಇಲ್ಲ ಸಲ್ಲದ ಆರೋಪ ಮಾಡಿ ಮತ್ತು ಹುಡುಗಿ ಫೋಟೋನ ಹಾಕ್ಕೊಂಡು ಪೇಕ್ ಐಡಿಯಲ್ಲಿ ನಮ್ಮ ತಂದೆಗೆ ಆರಾಮಿಲ್ಲ ಸಿದ್ದಾಪುರ ಪೊಲೀಸರು ಮತ್ತೆ ಯಲ್ಲಾಪುರ ಪೊಲೀಸ್ ಇನ್ಸ್ಪೆಕ್ಟ್ರು ನಮ್ಮ ಮನೆಗೆ ಬರ್ತಾರೆ ಬಂದು ನೀವು ಬರಬೇಕು ನೀವು ಬರಬೇಕು ಅಂತ ಹೇಳಿದರು ಯಾಕೆ ಅಂತ ಕೇಳಿದಾಗ ಹತ್ತನೇ ತಾರೀಕು ಕಾಳೆನಹಳ್ಳಿಲ್ಲಿ ಸಂತೋಷ್ ನಾಯ್ಕ ಅಂತ ಒಬ್ಬ ಹುಡುಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ ಅದರಲ್ಲಿ ನಿಮ್ಮ ಹೆಸರನ್ನು ಮೆನ್ಷನ್ ಮಾಡಿದೆ ನಾವು ಆದ್ದರಿಂದ ನೀವು ಬರಬೇಕು ಅಂತ ಹೇಳಿದರು ಅದಕ್ಕೂ ನನಗೆ ಯಾವುದೇ ಸಂಬಂಧ ಇಲ್ಲ ಅವ ವಸಂತ್ ನಾಯ್ಕ್ ಮತ್ತು ಎಮ್ ಎನ್ ನಾಯ್ಕ್ ವಕೀಲ ಅಂತ ಹೇಳಿದ್ದಾರೆ ಆದರೆ ವಸಂತ್ ನಾಯ್ಕ ಅಂತ ಈ ತಾಲೂಕಿನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರೆ ಯಾವುದೇ ಕಾರಣಕ್ಕೂ ವಸಂತ ನಾಯ್ಕ್ ಮನಮನೆ ಅಥವಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ವಸಂತ ಅಂತ ಇಲ್ಲೂ ಕೂಡ ಮೆನ್ಷನ್ ಮಾಡಿದ್ದಾರೆ ಆ ಒಂದು ವಿಚಾರಕ್ಕೂ ನನಗೂ ಯಾವುದೇ ಸಂಬಂಧ ಇಲ್ಲ ಒಂದೇ ಇನ್ನೊಂದು ಆ ಏಳನೇ ತಾರೀಕಿನ ದಿವಸ ಇಲ್ಲಿ ಏನು ಬೇಕ್ ಐಡಿ ಮಾಡಿಕೊಂಡು ಒಂದು ಹುಡುಗಿ ಫೋಟೋ ಹಾಕೊಂಡು ಅವನು ಮೆಸೇಜ್ ಮಾಡಿ ಜನರಿಗೆಲ್ಲ ಹುಡುಗರಿಗೆಲ್ಲ ಮೆಸೇಜ್ ಮಾಡಿ ಸತ್ತ ಸಮಾವೇಶ ಏನಿದ್ದಾನೆ ಅವನು ಹಣ ನಾ ಕೇಳಿ ನಮ್ಮ ಇಲ್ಲ ನಮ್ಮ ಇಲ್ಲ ನಾನು ಶಿವಮೊಗ್ಗದಲ್ಲಿ ಅಡ್ಮಿಟ್ ಆಗಿದ್ದೀನಿ ಮಣಿಪಾಲಲ್ಲಿ ಅಡ್ಮಿಟ್ ಆಗಿದ್ದೀವಿ ನಮಗೆ ಹಣ ಸಹಾಯ ಮಾಡಿರಿ ಅಂತೇಳಿ ಸುಮಾರು ಒಂದು ಮೂರು ಲಕ್ಷಕ್ಕೂ ಹೆಚ್ಚು ಹಣವನ್ನು ಹಾಕಿಸ್ಕೊಂಡಿದ್ದಾನಂತೆ ಆ ವಿಚಾರವನ್ನು ಈ ಲೋಕೇಶನ್ನ ಹುಡುಗ ನನ್ನ ಹತ್ರ ಬಂದು ಹೇಳ್ತೇನೆ ಹಣ ಈ ಥರ ಆಗಿದೆ ಅವರೊಂದು ಸಮಸ್ಯೆ ಬಗೆಹರಿಸ್ಕೊಡ್ರಿ ಅಂತ ಹೇಳ್ತಾನೆ ಆವಾಗ ನಾನು ನೀವು ಸದ್ ತಕ್ಷಣ ಪೊಲೀಸ್ ಸ್ಟೇಷನಿಗೆ ಹೋಗಿ ಕಂಪ್ಲೇಂಟ್ ಕೊಡ್ರಿ ಅಂತ ಹೇಳಿದ್ವಿ ಏಳನೇ ತಾರೀಕು ಆಗಿರುವಂಥ ಘಟನೆ ಅವರು ತಕ್ಷಣ ಬಂದು ಏಳನೇ ತಾರೀಕು ಆರು ಗಂಟೆಗೆ ಕಂಪ್ಲೇಂಟ್ ಕೊಡ್ತಾರೆ ಕಂಪ್ಲೇಂಟ್ ಕೊಟ್ಟು ಮೂರು ದಿವಸ ಆದರೂ ಪೊಲೀಸ್ ಇನ್ಸ್ಪೆಕ್ಟರ್ ಆಗಲಿ ಇನ್ಸ್ಪೆಕ್ಟರ್ ಆಗಲಿ ಸಂಬಂಧಪಟ್ಟ ಅಧಿಕಾರಿಗಳು ಅವರನ್ನು ಕರೆಸಲ್ಲ ಆ ಹುಡ್ಗನ್ನ ಕರೆಸೋಲ್ಲ ಆ ಹುಡ್ಗ ಕರೆಸಿದ್ರೆ ಅವನು ಇವತ್ತು ಜೀವ ಉಳಿತತ್ತೋ ಏನೋ ಗೊತ್ತಿಲ್ಲ ಆದರೆ ಇವ್ರದ್ದು ಇನ್ನು ಹೌದು ಆದ್ರಿಂದ ಇವತ್ತು ಅನಾವಶ್ಯಕವಾಗಿ ನಮ್ಮನ್ನು ಕರೆದು ಎನ್ಕ್ವೈರಿ ಮಾಡೋ ರೀತಿಯಲ್ಲಿ ಮಾಡಿ ನಮ್ಮಿಂದ ಸ್ಟೇಟ್ಮೆಂಟನ್ನು ತಗೊಂಡಿದ್ದಾರೆ ನಾವು ನಮ್ಮನ್ನು ಎಫ್ಐಆರ್ ಅಲ್ಲಿ ಸೇರಿಸಬೇಕು ಅಂತೇಳಿ ಏನು ಬಿ ಜೆ ಪಿಯ ಅವ್ರ ಯಾವ ತಿಳುವಳಿಕೆ ಏರಿಯೆಲ್ಲ ನನಗೆ ಗೊತ್ತಿಲ್ಲ ಆ ಜಿಲ್ಲಾ ಅಧ್ಯಕ್ಷ ಅವರೇನೋ ಹೆಗಡೆಯರಿದ್ದಾರೆ ಏನೋ ಹೆಸರು ಎನ್ ಎಸ್ ಹೆಗಡೆ ಜಿಲ್ಲಾಧ್ಯಕ್ಷ ಅವರು ಏನಿದ್ರು ಸಾವೆಲ್ಲಾಗುತ್ತೆ ಅಲ್ಲಿ ತಕ್ಷಣ ಬಂದ್ಬಿಡ್ತಾರೆ ಆರ ಇದ್ದಾಗ ಅಧಿಕಾರಿಗಳ ಮೇಲೆ ಒತ್ತಡ ತಂದು ತ್ರೀ ನಾಟ್ ನನ್ನ ಮೇಲೆ ಆ್ಯಡ್ ಮಾಡಿದರು ಅಂತ ಯಾವುದೇ ಘಟನೆಗಳನ್ನು ನಾನು ಇವತ್ತು ಜನಸಾಮಾನ್ಯರಿಗೆ ಮಾಡಿಲ್ಲ ಈ ತಾಲೂಕಿನಲ್ಲಿ ಹದಿನೈದು ವರ್ಷಗಳಿಂದ ರಾಜಕಾರಣ ಮಾಡ್ತಾ ಇದ್ದೀನಿ ಜನಸಾಮಾನ್ಯರಿಗೆ ಕ್ರೀಡೆ ಧಾರ್ಮಿಕ ಕ್ಷೇತ್ರ ಜನಸಾಮಾನ್ಯರ ಬದುಕಿನ ಜೊತೆ ಅವರಿಗೆ ಕಷ್ಟ ನೋವುಗಳಿಗೆ ಸಾಕಾರ ಮಾಡಿ ಅನೇಕ ಸಹಾಯವನ್ನು ಮಾಡ್ತಾ ಬಂದಿದ್ದೀನಿ ಅವ್ರ ರೀತಿ ದುಡ್ಡು ಮಾಡಿ ಮನೆ ಕಟ್ಟಿ ಆ ರೀತಿ ಜನರಿಗೆ ತೊಂದರೆ ಕೊಟ್ಟು ಇಲ್ಲಿ ಪಟ್ಟಣ ಪಂಚಾಯತಲ್ಲಿ ಅವ್ರು ಹೇಳಿದ್ದೇ ಆಗಬೇಕು ಪಟ್ಟಣ ಪಂಚಾಯಿತಿಯಲ್ಲಿ ಅನಧಿಕೃತವಾಗಿ ಮನೆ ನಂಬರ್ ಕೊಟ್ಟು ಅಂಗಡಿಗಳನ್ನು ಕೊಟ್ಟು ಇವತ್ತು ಟೆಂಡರು ಮಾಡಿಕೊಂಡು ಅವ್ರದ್ದೇ ಒಂದು ಕಂಪ್ನಿ ಮಾಡಿ ಅವರಿಗೆ ಟೆಂಡರು ಕೊಟ್ಟು ಅವ್ರಿಗೆ ಬೇಕಾದವರಿಗೆ ಟೆಂಡ್ರನ್ನು ಕೊಟ್ಟು ಆ ಟೆಂಡ್ರನ್ನು ಏನು ಮಾಡ್ತಾರೆ ಅಂದರೆ ಇವತ್ತು ಟೆಂಡರ್ ಕರೀತಾರೆ ಅಂಗಡಿಗಳನ್ನು ಟೆಂಡರ್ ಕರೆದು ಯಾರೋ ಅವ್ರಿಗೆ ನಾಲ್ಕು ಜನರಿಗೆ ಬೇಕಾದವ್ರಿಗೆ ಟೆಂಡರ್ ಹಾಕ್ಸ್ಕೊಳ್ತಾರೆ ಆಮೇಲೆ ಒಂದು ಕಾನೂನು ಮಾಡಿದ್ದಾರೆ ಡಿ ಸಿಯಿಂದ ಸರ್ಕಾರ ಇರಬೇಕಾದ್ರೆ ಆರ್ಡ್ರ್ ಮಾಡಿಸಿದ್ದಾರೆ ಏನು ಮಾಡಿದ್ದಾರೆ ಅಂದರೆ ಯಾರು ಅಂಗಡಿಯನ್ನು ಕೇಳ್ತಾರೆ ಆದರೂ ಮೂರು ಪಟ್ಟು ಮತ್ತೆ ಹಿಂದೆ ಅಂಗಡಿ ನಡೆಸೋ ಏನಾದರೂ ಹಣ ಕೊಟ್ಟರೆ ಅವನಿಗೇ ಕೊಡಬೇಕು ಅಂತೇಳಿ ಒಂದು ತೆರವು ಮಾಡಿ ಮತ್ತು ಡಿ ಸಿ ಅವರು ಆದೇಶ ಮಾಡಿಸಿದೆ ಅದನ್ನು ಎಲ್ಲ ಸಂಪೂರ್ಣ ಮಾಹಿತಿ ತಗೊಳ್ತೀನಿ ಭ್ರಷ್ಟಾಚಾರ ಈ ಟ ಇದರಲ್ಲಿ ಟೌನಲ್ಲಿ ನಡೀತಾ ಇದೆ ಕೆ ಜಿ ನಾಯಕನ ಒಂದು ಗ್ರೂಪಿಂದ ಅದನ್ನು ಸಂಪೂರ್ಣವಾಗಿ ಬಯಲಿಗೆ ಎಳಿತೀನಿ ಅದನ್ನು ಸ್ಟೇ ತಂದು ಕಾನೂನು ಪ್ರಕಾರ ಕೋರ್ಟಲ್ಲಿ ಫೈಲ್ ಮಾಡ್ತೀನಿ ಅವನಿಗೂ ಅವನಿಗೂ ಕೂಡ ಕೆ ಜಿ ನಾಯ್ಕನಿಗೂ ಕೂಡ ನಾನು ಮಾನನಷ್ಟ ಮೊಕದ್ದಮೆ ಕೇಸ್ ಹಾಕ್ತೀನಿ ನನ್ನ ಘನಕತೆಗೆ ಧಕ್ಕೆ ತಂದಿದ್ದೇನೆ ಆದ್ದರಿಂದ ನಾನು ಈ ತಾಲೂಕಿನಲ್ಲಿ ಅಥವಾ ಇಡೀ ಜಿಲ್ಲೆಯಲ್ಲಿ ಅಕ್ಕಪಕ್ಕ ಸಾಗರ ಇರ್ಬೋದು ಎಲ್ಲ ಕಡೆನೂ ಕೂಡ ನನ್ನ ಪರಿಚಯ ಇದೆ ನನಗೆ ದಿನನಿತ್ಯ ನೂರಾರು ಜನ ಫೋನ್ ಮಾಡ್ತಾರೆ ಸಮಸ್ಯೆಗಳು ಬಂದಾಗ ಕಷ್ಟಗಳು ಬಂದಾಗ ಅವರಿಗೆಲ್ಲರಿಗೂ ನಾನು ಉತ್ತರ ಕೊಡ್ತೀನಿ ಅಂಥ ವಿಚಾರಗಳು ಬಂದಾಗ ಈ ತಾಲೂಕಿನಲ್ಲಿ ನಮ್ಮದೇ ಸರ್ ರಾಜ್ಯದಲ್ಲಿ ನಮ್ಮದೇ ಸರ್ಕಾರ ಇರೋದರಿಂದ ಅನೇಕ ಮಂತ್ರಿಗಳು ಎಮ್ ಎಲ್ ಎಗಳು ನನಗೆ ಸಪೋರ್ಟ್ ಮಾಡೋದ್ರಿಂದ ಅಥವಾ ಯಾವುದು ಕೆಟ್ಟ ಕೆಲಸಕ್ಕಲ್ಲ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಮಂಕಾಳು ಹೋಯ್ದರು ಎಮ್ ಎಲ್ ಎರು ದೇಶಪಾಂಡೆ ಸಾಹೇಬರು ಮಾರ್ಗಟ್ಟಾಳು ಹರಿಪ್ರಸಾದ್ ಸಾಹೇಬರು ಇವರೆಲ್ಲರೂ ಕೂಡ ನನ್ನ ಸಪೋರ್ಟಿಗಿದ್ದಾರೆ ಅಂದರೆ ಒಳ್ಳೆಯ ಕೆಲಸ ಮಾಡಲಿಕ್ಕೆ ಆ ರೀತಿಯಲ್ಲಿ ನಾನೇನಾದರೂ ತಪ್ಪು ಮಾಡಿದರೆ ಆ ಹುಡುಗನ ಸಂತೋಷ ಎಂಥ ಯುವಕ ಇದನ್ನು ಆ ಕೇಸಿನಲ್ಲಿ ನಂದೇನಾದ್ರು ಹಸ್ತಕ್ಷೇಪ ಇದ್ದರೆ ನಿರ್ದಾಕ್ಷಿಣ್ಯವಾಗಿ ಜೈಲಿಗೆ ಹಾಕಲಿಲ್ಲ ನಿರ್ದಾಕ್ಷಿಣ್ಯವಾಗಿ ಜೈಲಿ ನಾಳೆನೇ ಆಗಲಿ ನಾನು ರೆಡಿ ಇದ್ದೀನಿ ಯಾವುದೇ ಎಫ್ ಐ ಆರ್ ಮಾಡಲಿ ತೊಂದರೆ ಇಲ್ಲ ಆದರೆ ಅನಾವಶ್ಯಕವಾಗಿ ಎಫ್ ಐ ಆರ್ ಮಾಡಿದರೆ ನಾನು ಕೂಡ ಕಾನೂನು ಪ್ರಕಾರ ಏನು ಹೋರಾಟ ಆಗುತ್ತೆ ಅಧಿಕಾರಿಗಳ ವಿರುದ್ಧ ಇರ್ಬೋದು ಅಥವಾ ಬಿ ಜೆ ಪಿಯರ ವಿರುದ್ಧ ಇರ್ಬೋದು ಅದನ್ನು ಖಂಡಿತ ನಾನು ಮಾಡ್ತೀನಿ ಆಮೇಲೆ ನಾನು ಈ ಕ್ಷೇತ್ರದಲ್ಲಿ ಹದಿನೈದು ವರ್ಷದಿಂದ ರಾಜಕಾರಣ ಮಾಡ್ತಾ ಇದ್ದು ಜನಸಾಮಾನ್ಯರ ಜೊತೆಗೆ ಎಲ್ಲ ಇಲಾಖೆಯ ಅಧಿಕಾರಿಗಳಿಗೂ ಇಂಥ ಕೆಲಸಗಳನ್ನು ಮಾಡಿಕೊಡ್ರಿ ಅಂತ ಕೇಳಿದ್ದೀನಿ ಹೇಳಿದ್ದೀನಿ ಬಿಟ್ಟರೆ ಯಾವುದೇ ರೀತಿಯ ಭ್ರಷ್ಟಾಚಾರವನ್ನು ಮಾಡಿಲ್ಲ ನಾನು ಪ್ರಾಮಾಣಿಕವಾಗಿದ್ದೀನಿ ನಾನು ಪ್ರಾಮಾಣಿಕವಾಗಿ ಸೇವೆ ಮಾಡ್ತಾ ಇದ್ದೀನಿ ಯಾವುದೇ ಭ್ರಷ್ಟಾಚಾರನ ಇಲ್ಲಿವರೆಗೂ ಮಾಡಿಲ್ಲ ಮುಂದೆ ಮಾಡೋದಿಲ್ಲ ನಮ್ಮದು ಕಮಿಷನ್ ವ್ಯವಹಾರ ಇಲ್ಲ ಉದ್ದೇಶನೇ ಇದು ಅವನು ಹೇಳಿದ್ದಾನೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ವಸಂತ್ ನಾಯ್ಕನ್ನು ನೀವು ಈ ಕೇಸಲ್ಲಿ ಆ್ಯಡ್ ಮಾಡಬೇಕು ಅವ್ರನ್ನ ಎಫ್ ಐ ಅಲ್ಲಿ ದಾಖಲೆ ಮಾಡಬೇಕು ಅಂತ ಅವನೇನಾದರೂ ನಾನೇನಾದರೂ ಮಾಡಿದ್ದಾನ ನೋಡಿದ್ದಾನ ಇಲ್ಲ ಆದ್ರಿಂದ ಅವನಿಗೆ ನನ್ನ ಲಾಯರಿಂದ ಕಾನೂನು ಪ್ರಕಾರ ಸ್ವಕ ನೋಟಿಸನ್ನು ಕಳಿಸ್ತೀನಿ ನನ್ನ ಘನತೆಗೆ ಧಕ್ಕೆ ಮಾಡಿದಾನ ಅವನು ಅವನ ಮೇಲೆ ವಾನನಷ್ಟ ಮೊಕದ್ದಮೆ ಕೇಸನ್ನು ಯಾರಿದ್ದಾರೆ ಅವರಿಗೆ ಸೂಕ್ತವಾದ ನ್ಯಾಯಯುತವಾಗಿ ಯಾರು ಒತ್ತಡಕ್ಕೆ ಮಣಿದೆ ಅವರಿಗೆ ಶಿಕ್ಷೆ ಆಗಲಿ ಅಪರಾಧಿಗಳಿಗೆ ನಿರಾಪರಾಧ ಅಪರಾಧಿಗಳನ್ನ ಯಾರದೋ ಒತ್ತಡಕ್ಕೆ ಬಿಜೆಪಿಯ ಹೇಳ್ತಾರೆ ಅಥವಾ ಯಾರೋ ಹೇಳ್ತಾರೆ ಅಂತೇಳಿ ನಿರಾಪರಾಧಿಗಳನ್ನ ಕೆಲಸ ಅಧಿಕಾರಿಗಳು ಮಾಡಬಾರ್ದು ಅಂತೇಳಿ ನಿಮ್ಮ ಮುಖಾಂತರ ಆಗ್ರಹ ಪ್ರೇರಣ್ ಕಿಡ್ಸ್ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಪಾಯವಾಗಬಲ್ಲ ಅತ್ಯುತ್ತಮ ಪ್ಲೇ ಸ್ಕೂಲ್ ವ್ಯವಸ್ಥೆ ಇದೀಗ ನಮ್ಮ ಶಿರಸಿ ನಗರದಲ್ಲಿ ಎರಡು ವರ್ಷದಿಂದ ಆರು ವರ್ಷದವರೆಗಿನ ಪ್ಲೇ ಹೋಮ್ ನರ್ಸರಿ ಎಲ್ಕೆಜಿ ಯುಕೆಜಿ ತರಗತಿಗಳಿಗೆ ಅಡ್ಮಿಷನ್ ಆರಂಭವಾಗಿದೆ ಆಟ ಮನರಂಜನೆಯ ಮೂಲಕ ಪಠ್ಯವನ್ನು ಕಲಿಸುವ ನುರಿತ ಅನುಭವಿ ಶಿಕ್ಷಕರ ತಂಡ ನಮ್ಮ ಪ್ರೇರಣೆ ಕಿಡ್ಸ್ನಲ್ಲಿ ಲಭ್ಯವಿದೆ ಮಗುವಿನ ಸರ್ವತೋಮುಖ ಬೆಳವಣಿಗೆಗೆ ಅಗತ್ಯವಿರುವ ಉತ್ತಮ ಸಂಸ್ಕಾರ ಹಾಗೂ ವ್ಯಕ್ತಿತ್ವ ರೂಪಿಸುವ ವಿವಿಧ ಚಟುವಟಿಕೆಗಳು ಕಲೆ ಸಂಗೀತ ನೃತ್ಯದಂತಹ ಭಾರತೀಯ ಸಂಸ್ಕೃತಿಯನ್ನು ನಿಮ್ಮ ಮಕ್ಕಳಲ್ಲಿ ಮೂಡಿಸುವ ವಿಶೇಷ ಪ್ರಯತ್ನ ನಮ್ಮದು ನಮ್ಮ ವಿಶೇಷತೆ ಸಿಸಿ ಕ್ಯಾಮೆರಾ ವ್ಯವಸ್ಥೆ ಫ್ರೀ ಹೆಲ್ತ್ ಕ್ಯಾಂಪ್ ಕ್ರೀಡಾ ಉಪಕರಣಗಳು ಸ್ವಚ್ಛ ಸುಂದರ ಕ್ಯಾಂಪಸ್ ನುರಿತ ಅನುಭವಿ ತಂಡ ಇಷ್ಟೆಲ್ಲಾ ವಿಶೇಷತೆಗಳನ್ನು ಹೊಂದಿದ ನಮ್ಮ ಪ್ರೇರಣ್ ಕಿಡ್ಸ್ನಲ್ಲಿ ಇದೀಗ ಪ್ರವೇಶಾತಿ ಅಂತಿಮ ಹಂತದಲ್ಲಿದ್ದು ಇನ್ನು ಕೆಲವೇ ಸೀಟ್ಗಳು ಲಭ್ಯವಿದೆ